ತಮಾಷೆ ಮಾಡ್ರಿ, ದಯವಿಟ್ಟು ಗಂಭೀರ ಅರ್ಥ ಮಾಡ್ಕೊಳ್ಳಿ.
ಓಹೋ, ನೀನು ನೀವ್ ಹೇಳ್ತಾ ಇದ್ದೀರಾ?
ಆಯ್ತಣ್ಣ.
ಇಲ್ಲಿ ಮುಖ ನೋಡಕ್ಕೆ
ನಮಸ್ಕಾರ.
ಏನ್ ಕೋಳಿ ಹಿಡಿಯೋರ್ ಹೆಂಗ್ ನೋಡ್ತಾವ್ರ ಇಬ್ರು.
ಸುಮ್ಮನಿರಿ ಜಾನ್.
ಮಿಸ್ಟೇಕ್ ಏನ್ ಮಾಡ್ಲಿಲ್ಲ. ಮಿಸ್ಟೇಕ್ ಅಲ್ಲ, ಬಜಾರ್ ಆದ್ಮೇಲೆ ಹೋಗ್ಬೇಕು. ಅದು ಮಿಸ್ಟೇಕ್ ಆಗಲ್ಲ, ಫೌಲ್ ಆಗತ್ತೆ. ಮಿಸ್ಟೇಕ್ ಹೆಂಗ್ ಆಗತ್ತೆ? ಫೌಲ್ ಆಗತ್ತೆ.
ಫೌಲ್ ಆದ್ರೆ ಮೂರು ಮೂರು ಮೂರನೇದು.
ನಿಮ್ಮವ್ರು ಮಾಡ್ಲಿಲ್ವಾ?
Concentrate.
Okay okay, concentrate concentrate concentrate.
ಆಗ್ಲಿ ಆಗ್ಲಿ, ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟ್. ಯಾಕೆ
ಹೋಗಿ
ಹೇಳ್ತಾರೆ ಹೇಳ್ತಾರೆ.
ಮಡಿಕೆ ಒಂದು
ಒಂದು ಅಂತ ಅಲ್ಲ, ಕಲರ್
ಘೋಷಣೆ ಮಾಡ್ತೀನಿ. ಬಿಗ್ ಬಾಸ್
ಕಷ್ಟ ಅಲ್ವಾ?
ಏನ್ ಮಾಡಿದ್ರು ನಮ್ ಸುದಿಯಣ್ಣ?
ಯಾಕೆ ಬಿಟ್ಬಿಟ್ರಿ ಬಜಾರ್? ಹಂಗ ಹೇಳಲ್ಲ, ನೀವು ರೆಡಿ ಇರ್ಬೇಕಿತ್ತು. ಏ- ಏನಿದು ತುಂಬಾ
ಜಾನು ಏನ್ ಮಾಡಿದ್ರೆ ಹೇಳಿ? ಬಂದಲ್ಲಿ ಗೊತ್ತಾಯ್ತಲ್ವಾ ನಿಮಗೆ? ಧನು ಹೊರಗಡೆ ಹೋಗ್ಬೇಕಾದ್ರೆ ಬಂದು ಅದನ್ನು ಬ್ಲಾಕ್ ಮಾಡಿದ್ರು. ಅದು ರೆಡ್ ಕಲರ್ ಬ್ಲಾಕ್. ಆ ಕಡೆ ಈ ಕಡೆ ಹೋಗೋಕ್ಕಾಗಲ್ಲ, ಅದನ್ನೇ ಮಾಡಬೇಕು. ಹ್ಞೂ, ಡನ್.
ಇಬ್ರು ಹೋಗ್ತೀರಾ?
ಹ್ಞೂ, ಯಾರು ನೋಡಿ.
ಗೊತ್ತಿಲ್ಲ ಹೆಂಗ್ ಹೊಡಿತಾರೆ ಅಂತ. ಸಕ್ಕತ್ತಾಗಿ ಆಡಿದ್ರಿ ನೀವು.
ಈ ಗುರು, ನಾ ಬಜರೇ ಆಗಿರಲಿಲ್ಲ ಫಸ್ಟ್. ಪಾಪ ಅವನೇ ನಮ್ಮ ಟೀಮ್ಗೋಸ್ಕರ ತಾನೇ ಗೆ- ಆಡಿದ್ದು. ನಾನು ನಂಬರ್ ಕಲರ್ ಹೇಳ್ತಾರೆ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ನುಗ್ಬಿಟ್ಟು ಬ್ಲಾಕ್ ಮಾಡ್ಕೊಂಡ್ಬಿಟ್ಟಲ್ಲ ಸೂರಜು, ಹೋಗ್ಬಿಟ್ಟಿದ್ದ ಅಷ್ಟೊತ್ತಿಗಾಗ್ಲೇ. ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ಗೊತ್ತಾಗುತ್ತೆ. ಇಲ್ಲಿ ಹೇಳ್ಬೋದು. ಹಾಂ, ಒಂದು ಮಡಿಕೆ, ಒಂದು ಮಡಿಕೆ.
ಅಲ್ಲ, ಮಡಿಕೆ ಒಂದು.
ಮಡಿಕೆ ಒಂದಲ್ಲ ಮೇಡಮ್, ಒಂದು ಮಡಿಕೆ ಹೊಡಿಬೋದು. ಕರೆಕ್ಟ್ ಅವ್ನು ಮಾಡ್ತಿರೋದು ಒಂದು ಮಡಿಕೆ. ಇದು ಮಾತ್ರ ಪರ್ಫೆಕ್ಟ್ ಲೆಕ್ಕ ನಂದು. ನೆಕ್ಸ್ಟ್ ಕರೀತಾರೆ ಮತ್ತೆ ಚಟುವಟಿಕೆಗೆ. ಈಗ ದೈವ ಇದು ಕೆಲಸ ಮಾಡ್ಕೊಂಬೋದು ನಾವು.
ಪಿನ್ ಪಿನ್ ಹಾಕೊಂಡಿರಿ ಸದ್ಯಕ್ಕೆ ಸೂರಜ್, ಒಂದು ಪಿನ್ ಹಾಕು.
ಜಾನ್, ಏನ್ ಪ್ಲಾನ್ ಮಾಡ್ಬೇಕು ಇವಾಗ ನಾವು?
ಧ್ರುವ ಸ್ಪೀಡ್ ಇದೆ, ಬಟ್ ಕನ್ಫ್ಯೂಸ್ ಆಗಿದೆ.
ಹಾಯ್ ಗಿಲಿ.
ಬಜಾರ್ ಆದ್ಮೇಲೆ ಮಾಡಿದ್ರೆ ಇದನ್ನ ಧನು.
ಅವ್ರು ಎರಡು ಸರ್ತಿ ಹಂಗೆ ಮಾಡಿ.